ಗಟ್ಟಿಮುಟ್ಟಾದ ಕಟ್ಟಡಗಳಿಗೆ ಈಗ ನವೀಕರಣದ ಭಾಗ್ಯ ಲಭ್ಯವಾಗಿದೆ. ಹೌದು, ಜಲಮಂಡಳಿಯ ವಿಚಾರವನ್ನು ನಾವಿವಾಗ ಮಾತಾಡ್ತಾ ಇದ್ದೇವೆ. ಗಟ್ಟಿಮುಟ್ಟಾದ ಕಟ್ಟಡಗಳಿಗೆ ನವೀಕರಣದ ಭಾಗ್ಯ. ಮಲ್ಲೇಶ್ವರಂ ಜಲಮಂಡಳಿ ವಸತಿ ಗೃಹಕ್ಕೆ ಲಕ್ಷ ಲಕ್ಷ ವೆಚ್ಚ. ಕೆಎನ್ ಅಭಿಷೇಕ್ಗೆ ಹಂಚಿಕೆಯನ್ನು ಮಾಡಲಾಗಿದೆ. ಮತ್ತೆ ನವೀಕರಣದ ಭಾಗ್ಯ ಲಭ್ಯವಾಗಿದೆ. ಕಳೆದ ವರ್ಷ ಇದೇ ವಸತಿ ಗೃಹಕ್ಕೆ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಲಾಗಿದೆ. ಗಟ್ಟಿಮುಟ್ಟಾದ ಕಟ್ಟಡಗಳೇ ಇವು, ಅದೇ ಮಗದೊಮ್ಮೆ ನವೀಕರಣ. ಅಭಿಷೇಕ್ಗೆ ವಸತಿ ಗೃಹದಲ್ಲಿ ಮನೆ ನೀಡಿ ನವೀಕರಣ ಮಾಡಲಾಗುತ್ತೆ. ಇನ್ನು ಜಲಮಂಡಳಿಯಲ್ಲಿ ನೌಕರರಾಗಿದ್ದಾರೆ ಕೆಎನ್ ಅಭಿಷೇಕ್. ಸರ್ಕಾರದ ಕೆ ಎಸ್ ಅಧಿಕಾರಿ ಆಪ್ತರು ಅಭಿಷೇಕ್ ಅನ್ನುವಂಥ ಮಾಹಿತಿ ಲಭ್ಯವಾಗಿದೆ. ಸೊ ಹಾಗಾಗಿ ಗಟ್ಟಿಮುಟ್ಟಾದ ಕಟ್ಟಡಗಳಿಗೆ ನವೀಕರಣ ಯಾಕೆ ಅನ್ನುವಂಥ ಪ್ರಶ್ನೆ ಕೂಡ ಉದ್ಭವಿಸಿದೆ. ಕಳೆದ ವರ್ಷ ಕೂಡ ಇದೇ ವಸತಿ ಗೃಹಕ್ಕೆ ಲಕ್ಷಾಂತರ ರೂಪಾಯಿ ವ್ಯಯ ಮಾಡಿದ್ದಾಗಿದೆ, ನವೀಕರಣ ಕೂಡ ಮಾಡಿದ್ದಾಗಿದೆ, ಲಕ್ಷ ಲಕ್ಷ ರೂಪಾಯಿ ಖರ್ಚು ಮಾಡಿದ್ದು ಆಗಿದೆ. ಹೀಗಾಗಿ ಈ ಪ್ರಕರಣ ನೂರೆಂಟು ಅನುಮಾನಗಳನ್ನು ಹುಟ್ಟು ಹಾಕಿದೆ. ಬೆಂಗಳೂರು ಜಲಮಂಡಳಿ ದುಂದು ವೆಚ್ಚವನ್ನು ಮಾಡ್ತಾ ಇದೆ. ಇದಕ್ಕೆ ಬ್ರೇಕ್ ಹಾಕೋರು ಯಾರೂ ಇಲ್ವಾ? ಇದು ಗಮನಕ್ಕೆ ಬರೋದಿಲ್ವಾ? ಹೀಗೆ ಹಲವಾರು ಪ್ರಶ್ನೆಗಳು ಉದ್ಭವಿಸಿದೆ. ನೋಡಿ, ರಾಜ್ಯದಲ್ಲಿ ಬೇಕಾದಷ್ಟು ಜ್ವಲಂತ ಸಮಸ್ಯೆಗಳಿದ್ದಾವೆ. ಇದರ ನಡುವೆ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಹಲವಾರು ಯೋಜನೆಗಳನ್ನು ಕೂಡ ಮಾಡಲಾಗ್ತಾ ಇದೆ. ಈ ರೀತಿ ದುಂದು ವೆಚ್ಚ ಮಾಡಿದ್ರೆ ಹೇಗೆ ಅನ್ನುವಂಥ ಪ್ರಶ್ನೆ ಉದ್ಭವಿಸಿದೆ. ಇಷ್ಟು ಚೆನ್ನಾಗಿರುವಂಥ ಕಟ್ಟಡವನ್ನು ಕೇವಲ ದುಡ್ಡಿನ ಆಸೆಗೆ, ಧನದಾಹಿ ಗುಣಕ್ಕೆ ಯಾವ ರೀತಿ ಒಡೆದು ಹಾಕಿದ್ದಾರೆ ಅನ್ನೋದನ್ನು ನೀವು ಈ ದೃಶ್ಯದಲ್ಲಿ ಗಮನಿಸಬಹುದು. ಕಟ್ಟಡ ಗಟ್ಟುಮುಟ್ಟಾಗಿದೆ. ಕಳೆದ ವರ್ಷ ಕೂಡ ನವೀಕರಣ ಮಾಡಿದ್ದಾರೆ, ಬಿಲ್ ಹಾಕಿಸ್ಕೊಂಡಿರ್ತಾರೆ, ದುಡ್ಡು ನುಂಗಿದ್ದು ಆಗಿರುತ್ತೆ. ಈಗ ನೋಡಿ, ಮಗದೊಮ್ಮೆ ನವೀಕರಣ ಅಂತೆ. ಆ ಹಾಕಿರೋ ಬಣ್ಣ ಕೂಡ ಇನ್ನೂ ಮಾಸೇ ಇಲ್ಲ. ಹಾಕಿರೋ ಬಣ್ಣ ನೀವಲ್ಲಿ ಲೈಟ್ ಯೆಲ್ಲೋ ಕಲರ್ ಪೇಂಟನ್ನು ಗಮನಿಸ್ಬೋದು, ಅದಕ್ಕೆ ಇನ್ನೂ ಚ್ಯುತಿ ಬಂದಿಲ್ಲ. ಅಷ್ಟರಲ್ಲೇ ಕಿಟಕಿ ಎಲ್ಲನೂ ಒಡೆದು ಹಾಕಿದ್ದಾರೆ. ಸೊ ಫೋಟೋದಲ್ಲಿ ಏನು ನೋಡ್ತಾ ಇದ್ದೀರಿ, ಈತನೇ ಜಲಮಂಡಳಿ ನೌಕರರ ಕೆ ಎನ್ ಅಭಿಷೇಕ್. ಸೊ ಸರ್ಕಾರದ ಕೆ ಎಸ್ ಅಧಿಕಾರಿ ಆಪ್ತ ಅನ್ನುವಂಥ ಮಾಹಿತಿ ಇದೆ. ಸೊ ಸತ್ತ ಸರ್ಕಾರ ಇದ್ರ ಬಗ್ಗೆ ಆದಷ್ಟು ಬೇಗ ಗಮನ ಹರಿಸಬೇಕು, ಕ್ರಮವನ್ನು ತೆಗೆದುಕೊಳ್ಬೇಕು.